What is God's love like? ದೇವರ ಪ್ರೀತಿ ಹೇಗಿರುತ್ತದೆ? ಒಂದು ಯೋಹಾನ ನಾಲ್ಕನೇ ಅಧ್ಯಾಯ ಎಂಟನೇ ವಾಕ್ಯ. ಪ್ರೀತಿಸದಿರುವವನು ದೇವರನ್ನು ತಿಳಿದಿಲ್ಲ, ಏಕೆಂದರೆ ದೇವರು ಪ್ರೀತಿ ಸ್ವರೂಪಿ. ಪ್ರೀತಿ ಬರೀ ದೇವರ ಗುಣವಲ್ಲ, ಪ್ರೀತಿ ಒಂದು ದೇವರ ಭಾಗವಲ್ಲ, ದೇವರೇ ಪ್ರೀತಿಯ ಸ್ವರೂಪಿ. ಇಂಗ್ಲಿಷ್ನಲ್ಲಿ God is love. ಪ್ರೀತಿ ದೇವರ ಒಂದು ಭಾಗವಲ್ಲ, ಪ್ರೀತಿ ದೇವರ ಒಂದು ಮುಖವಲ್ಲ, ಪ್ರೀತಿ ದೇವರ ಒಂದು ಗುಣವಲ್ಲ, ದೇವರೇ ಪ್ರೀತಿಯ ಸ್ವರೂಪಿ. ಆ ದೇವರು ನಿಮ್ಮನ್ನ ಪ್ರೀತಿಸ್ತಾರೆ. ನೀವು ಒಳ್ಳೆಯವರು, ನೀವು ಒಳ್ಳೇದು ಮಾಡಿದೀರಾ ಅಂತ ಪ್ರೀತಿಸ್ತಾ ಇಲ್ಲ. ನೀವೇನೇ ಇರ್ಬೋದು, ಹೇಗೆ ಇರ್ಬೋದು, ದೇವರು ನಿಮ್ಮನ್ನ ಸೃಷ್ಟಿ ಮಾಡಿದ್ದಾರೆ, ದೇವರು ನಿಮ್ಮನ್ನ ಕರೆದಿದ್ದಾರೆ, ದೇವರು ನಿಮ್ಮನ್ನ ಹೆಸರಿಡಿದು ಕರೆದಿದ್ದಾರೆ. ಆ ದೇವರು ನಿಮ್ಮನ್ನ ಪ್ರೀತಿಸ್ತಾರೆ. ನಿಮ್ಮ ಜೊತೆ ಒಂದು ಸಂಬಂಧ ಇಡ್ಲಿಕ್ಕೆ ದೇವರಿಗೆ ಇಷ್ಟ. ಎಷ್ಟೇ ಆದರೂ ಅವರು ನಮ್ಮನ್ನ ಸೃಷ್ಟಿ ಮಾಡಿದ್ದಾರೆ. ನಾವು ದೇವ್ರ ಜೊತೆ ಮಾತಾಡಿದ್ರೆ ದೇವರಿಗೆ ಸಂತೋಷ ಆಗುತ್ತೆ, ಖುಷಿ ಆಗುತ್ತೆ. ನಾವೊಂದು ಸಂಬಂಧ ಬೆಳೆಸಬೇಕು. ಯಾಕೆಂದ್ರೆ ಭೂಮಿಯಲ್ಲಿ ನಮಗೆ ದೇವರು ಪ್ರೀತಿ ಮಾಡುವಷ್ಟು ಯಾರು ಪ್ರೀತಿ ಮಾಡಲ್ಲ. ನಮ್ಮ ತಂದೆ ತಾಯಿ ಕೂಡ ದೇವರಷ್ಟು ಪ್ರೀತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿ ಕ್ಷಣದಲ್ಲಿ, ಪ್ರತಿ ಸಮಯದಲ್ಲಿ ನಮ್ಮ ಜೊತೆ ಶಾಶ್ವತವಾಗಿರುವವರು ದೇವರೊಬ್ಬರೇ. ಆ ದೇವರು ನಮ್ಮನ್ನ ಪ್ರೀತಿಸ್ತಾರೆ, ಆ ದೇವರು ನಮ್ಮನ್ನ ಕ್ಷಮಿಸ್ತಾರೆ, ನಮಗೆ ಸಹಾಯ ಮಾಡ್ತಾರೆ. ಇವತ್ತು ಯಾವುದೇ ಸಂದರ್ಭದಲ್ಲಿರ್ಬೋದು, ಯಾವುದೇ ಹೋರಾಟದಲ್ಲಿರ್ಬೋದು, ಆದರೆ ನಾವು ಯಾವತ್ತೂ ಒಂಟಿಯಲ್ಲ. ದೇವರು ನಿಮ್ಮನ್ನು ಪ್ರೀತಿ ಮಾಡುವ ದೇವರು ನಿಮ್ಮ ಜೊತೆ ಇದ್ದಾರೆ. ಆ ದೇವ್ರ ಜೊತೆ ಮಾತಾಡ್ಬೇಕು ನೀವು, ಆ ದೇವರಿಗೆ ಪ್ರಾರ್ಥನೆ ಮಾಡ್ಬೇಕು, ಆ ದೇವ್ರನ್ನ ಕೊಂಡಾಡ್ಬೇಕು ನೀವು. ಈ ಸಂಬಂಧ ಅಮೂಲ್ಯವಾದದ್ದು, ಎಲ್ಲದಕ್ಕಿಂತ ಮಿಗಿಲಾದದ್ದು. ಏಕೆಂದರೆ ದೇವರು ನಿರಂತರ, ದೇವರು ಶಾಶ್ವತ. ಅದಕ್ಕೋಸ್ಕರ ತಂದೆ ದೇವರು ಯೇಸು christ ನನ್ನು ನಮಗೋಸ್ಕರ ಕಳಿಸೋದು. ನಮ್ಮನ್ನು ಎಷ್ಟು ಪ್ರೀತಿ ಮಾಡ್ತಾರೆ ತಂದೆ ದೇವರು ಅಂದ್ರೆ, ಆತನ ಮಗನನ್ನು ನಮಗೋಸ್ಕರ ಶಿಲುಬೆ ಮೇಲೆ ಹಾಕಿದ್ರು. ಅದು ಒಂದು ಪ್ರೀತಿ, ಅದು ಒಂದು ಪ್ರೀತಿ. ಅದು ನಮ್ಮೊಳಗೆ ಪ್ರೀತಿ ಇಲ್ಲ ಅಂದ್ರೆ ನಮಗೆ ದೇವರೇ ಗೊತ್ತಿಲ್ಲ ಅಂತ. ನಾವು ದೇವ್ರ ಜೊತೆ ಸಂಬಂಧ ಬೆಳೆಸ್ತಾ ಬೆಳೆಸ್ತಾ ನಮ್ಮೊಳಗೆ ಪ್ರೀತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಪ್ರೀತಿ ನಾವು ಬೇರೆಯವರಿಗೆ ತೋರಿಸ್ತೀವಿ, ನಾವು ನಾವು ಬದಲಾಗ್ತೀವಿ. ನಾವು ದೇವ್ರ ಪ್ರೀತಿ ನಮಗೆ ಅರ್ಥ ಆದ್ರೆ ನಾವು ಬದಲಾಗ್ತೀವಿ. ನಮ್ಮ ಹೃದಯದಲ್ಲಿ ಆ ಪ್ರೀತಿ ಬರುತ್ತೆ. ನಾವು ಬೇರೆಯವ್ರ ಜೊತೆ ಪ್ರೀತಿಯಿಂದ ಇರ್ತೀವಿ. ನಾವು ದೇವರೊಳಗೆ ಕತ್ತಲಿಲ್ಲ, ದ್ವೇಷ ಇಲ್ಲ. ಆ ದೇವರ ಪ್ರೀತಿ ನಮಗೆ ಅರ್ಥ ಆದ್ರೆ ಆ ದೇವರ ಪ್ರೀತಿ ನಮಗೆ ಅನುಭವ ಆಗ್ಬೇಕು. ಅವಾಗ ನಮ್ಮೊಳಗಿಂದ ಪ್ರೀತಿ ಉಕ್ಕತ್ತೆ. ನಾವು ಎಲ್ಲರಿಗೂ ಪ್ರೀತಿ ತೋರಿಸ್ತೀವಿ. ಬನ್ನಿ ಪ್ರಾರ್ಥನೆ ಮಾಡೋಣ. ದೇವರೇ, ನೀನು ನಮ್ಮನ್ನು ಎಷ್ಟು ಪ್ರೀತಿಸ್ತೀಯ, ಅದಕ್ಕೋಸ್ಕರ ಕೋಟಿ ಕೋಟಿ ಸ್ತೋತ್ರ. ನಿನ್ನ ಪ್ರೀತಿ ಸದಾಕಾಲ ನನ್ನ ಮೇಲಿರಲಿ ರಾಜ.
ನನ್ನ ಹೃದಯದಲ್ಲಿ ನಿನ್ನ ಪ್ರೀತಿಯನ್ನು ತುಂಬು, ನನ್ನ ಮನದಲ್ಲಿ ನಿನ್ನ ಪ್ರೀತಿಯನ್ನು ತುಂಬು. ನನಗೆ ಇನ್ನೂ ಹೆಚ್ಚು ನಿನ್ನ ಪ್ರೀತಿಯ ಅನುಭವ ಆಗಬೇಕು ರಾಜ. ನನ್ನ ಜೊತೆಯಲ್ಲಿರು ರಾಜ, ನನ್ನ ಜೊತೆ ಮಾತನಾಡು. ಯೇಸು christ ನ ನಾಮದಲ್ಲಿ ಬೇಡುತ್ತಿದ್ದೇವೆ, ಆಮೆನ್.